ಇಲ್ಲಿ ಕೈದಿಗಳಿಗೆ ಸಿಗ್ತಾ ಇದೆ ವಿಐಪಿ ಟ್ರೀಟ್ಮೆಂಟ್. ಭ್ರಷ್ಟ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಜೈಲಿನ ಒಳಗೆ ಲಕ್ಸುರಿ ಲೈಫ್ ಅನ್ನ ಲೀಡ್. ಕಾರಾಗೃಹಕ್ಕೆ ಎಂಟ್ರಿ ಇಲ್ಲದ ಐಟಂಗಳ ಸರಬರಾಜು. ಸಾಕ್ಷಿ ಸಮೇತ ಹೊರಬಿತ್ತು ಈ ಕಾರಾಗೃಹದಲ್ಲಿನ ಕಳ್ಳಾಟ. ಅಷ್ಟಕ್ಕೂ ಯಾವ ಜೈಲ್, ಏನ್ ಮ್ಯಾಟ್ರ್ ಅಂತೀರಾ? ಈ ಸ್ಟೋರಿ ನೋಡಿ.
ಹಿಂದೆಲ್ಲ ಜೈಲು ಶಿಕ್ಷೆ ಅಂದ್ರೆ ಜನ ಒಮ್ಮೆ ಭಯದಿಂದ ಬೆವರಿ ಒದ್ದೆ ಆಗ್ತಾ ಇದ್ರು. ಕಾರಣ, ಆಗಿನ ಜೈಲು ಶಿಕ್ಷೆ ಅಂದ್ರೆ ಅದು ಅಕ್ಷರಶಃ ನರಕ. ಒಮ್ಮೆ ತಪ್ಪು ಮಾಡಿ ಜೈಲು ಹೊಕ್ಕಿದವನು ಮತ್ತೆಂದು ತಪ್ಪು ಮಾಡಲೇಬಾರದು ಅನ್ನುವಷ್ಟರ ಮಟ್ಟಿಗೆ ಅಂದಿನ ಜೈಲು ಶಿಕ್ಷೆ ಬಿಸಿ ಮುಟ್ಟಿಸುತ್ತಿತ್ತು. ಆದರೆ ಕಾಲ ಬದಲಾಗಿದೆ. ಇಂದು ಅಪರಾಧಿಗಳಿಗೆ ಜೈಲು ಯಾವುದು, ತಾವಿರುವ ಮನೆ ಯಾವುದು ಅನ್ನೋದೇ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಪ್ರಭಾವಿಗಳ ದುಡ್ಡಿಗೆ ಬಾಲ ಅಲ್ಲಾಡಿಸುವ ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ದೆಸೆಯಿಂದ ಕೈದಿಗಳು ಜೈಲಿನಲ್ಲೂ ಕೂಡ ಲಕ್ಸುರಿ ಲೈಫ್ ಲೀಡ್ ಮಾಡುತ್ತಿದ್ದಾರೆ. ಇದಕ್ಕೆ ನಿದರ್ಶನವೆಂಬಂತೆ ಇದೀಗ mangalore ಜಿಲ್ಲಾ ಕಾರಾಗೃಹದಲ್ಲಿ ಪೊಲೀಸ್ ಅಧಿಕಾರಿಗಳು ನಡೆಸುತ್ತಿರುವ ಭ್ರಷ್ಟ ಅವ್ಯವಹಾರಗಳು ಮತ್ತು ಪ್ರಭಾವಿ ಕೈದಿಗಳ ತಾಳಕ್ಕೆ ತಕ್ಕಂತೆ ಅವರು ಕುಣಿಯುತ್ತಿರುವ ಸ್ಪಷ್ಟ ಚಿತ್ರಣಗಳು ಬೆಳಕಿಗೆ ಬಂದಿವೆ. ಹಿರಿಯ ಪ್ರಭಾವಿ ಕೈದಿಗಳ ಜೊತೆಗೆ ಸೌಹಾರ್ದ ಸಂಬಂಧವನ್ನ ಇಟ್ಟುಕೊಂಡಿರುವ ಇನ್ಸ್ಪೆಕ್ಟರ್ ಓರ್ವರು ಅವರಿಗೆ ಬೇಕಾದ ಸೌಲಭ್ಯವನ್ನ ಕಲ್ಪಿಸುವ ಕೆಲಸದಾಳಾಗಿ ಬಿಟ್ಟಿದ್ದಾರೆ ಎಂದು ಜೈಲಿನ ಗೋಡೆಗಳು ಮಾತನಾಡುತ್ತಿವೆ. ಅದಕ್ಕೆ ಸಂಬಂಧಿಸಿದ ಚಿತ್ರಗಳು ಇದೀಗ ಬಹಿರಂಗಗೊಂಡು ಹರಿದಾಡುತ್ತಿವೆ. ಜೈಲಿನ ದಿನಸಿ ಜೊತೆಗೆ ಕೈದಿಗಳಿಗೆ ಪ್ರತ್ಯೇಕವಾಗಿ ಮ್ಯಾಗಿ, ಹಾರ್ಲಿಕ್ಸ್, ಬೂಸ್ಟ್ ಮುಂತಾದ ಐಷಾರಾಮಿ ವಸ್ತುಗಳು ತುಂಬಿರುವ ಚೀಲಗಳನ್ನು ಜೈಲಿನೊಳಗೆ ತರಲಾಗುತ್ತಿದೆ. ಈ ಕೈದಿಗಳ ಆಪ್ತ ಗೆಳೆಯ ಆಗಿರುವ ಇನ್ಸ್ಪೆಕ್ಟರ್ ಇವುಗಳಿಗೆ ಚೆಕಿಂಗ್ನಿಂದ ವಿನಾಯಿತಿ ನೀಡುತ್ತಿದ್ದಾರೆ. ಈ ಸೌಲಭ್ಯ ಪಡೆಯುವ ವಿಐಪಿ ಕೈದಿಗಳು ತಮಗೆ ಬೇಕಾದ ಅಡುಗೆ ಮಾಡಿ ತಿನ್ನಬಹುದು, ಬರ್ತ್ಡೇ ಬಂದ್ರೆ ಮನಬಂದಂತೆ ಆಚರಿಸಬಹುದು. ಎಲ್ಲವೂ ಮುಗಿದ ಬಳಿಕ ಆಗಾಗ ಇನ್ಸ್ಪೆಕ್ಟರ್ ಮತ್ತು ಇತರ ಸಿಬ್ಬಂದಿಗಳ ಕೈಗೆ ಒಂದಿಷ್ಟು ನೋಟಿನ ಕಂತೆ ಇಟ್ಟು ಅವರ ಕೈ ಬಿಸಿ ಮಾಡಿದರಾಯಿತು ಎಂದು ಇಲ್ಲಿನ ಕೈದಿಗಳೇ ಗುಸುಗುಸು ಮಾತನಾಡುತ್ತಿರುತ್ತಾರೆ.
ಅದು ಇಟ್ಕೊಂಡಾಗ ಚೆಕ್ಕಾಗಿದೆ ತಗೊಂಡೋಗಿ. ಏ ಇವೆಲ್ಲ ಚೆಕ್ಕಾಗಿತ್ತ ತಗೊಂಡೋಗಿ, ಚೆಕ್ಕಾಗಿದೆ ಒಳಗಡೆ ತಗೊಂಡು. ಏ ಅವನು ಯಾವ ಅವನು? ಏ ಸರ್ ಚೆಕ್ ಆಗಿಲ್ಲ ಅಂತ ಹೇಳಿ ಅವನಿಗೆ, ಚೆಕ್ ಆಗಿಲ್ಲ ಅಂತ ಹೇಳಿ, ಚೆಕ್ ಆಗಿಲ್ಲ ಸರ್. ಸ್ಕ್ಯಾನಿಂಗ್ ಆಗ್ತದೆ, ಎಚ್ ಎಮ್ ಚೆಕ್ ಆಗಿಲ್ಲ ಸರ್ ಇದರಲ್ಲಿ.
ಅದ್ಯಾವ ದೇಶ ಕಟ್ಟುವ ಕೆಲಸಕ್ಕಾಗಿ ಈ ಅಪರಾಧಿಗಳನ್ನು ಜೈಲಿನಲ್ಲಿ ಐಷಾರಾಮಿ ವಸ್ತುಗಳನ್ನು ಕೊಟ್ಟು ಪೋಷಿಸುತ್ತಿದ್ದಾರೋ ಗೊತ್ತಿಲ್ಲ. ಪ್ರಭಾವಿ ಕೈದಿಗಳ ಹಣಕ್ಕೆ ಅವರ ಬೂಟು ನೆಕ್ಕುವುದಕ್ಕೂ ಹಿಂದು ಮುಂದು ನೋಡದ ಈ ಇನ್ಸ್ಪೆಕ್ಟರ್ನನ್ನ ಈ ಬಗ್ಗೆ ಯಾರಾದರೂ ಪ್ರಶ್ನೆ ಮಾಡಿದರೆ ತಕ್ಷಣವೇ ಅವನೊಳಗಿನ ಪೊಲೀಸ್ ಎಚ್ಚರವಾಗುತ್ತಾನೆ. ಅದ್ಯಾರದೋ ತಲೆ ಒಡೆದು ರಕ್ತ ಹರಿಸಿ ಜೈಲು ಹೊಕ್ಕಿರುವ ಕೈದಿಗಳನ್ನ ಶಿಕ್ಷಿಸುವ ಬದಲು ಅವರಿಗೆ ಐಷಾರಾಮಿ ಸೌಲಭ್ಯ ಒದಗಿಸಿರುವ ಇನ್ಸ್ಪೆಕ್ಟರ್ ವಿರುದ್ಧ ಹಿರಿಯ ಅಧಿಕಾರಿಗಳು ಯಾಕೆ ಸುಮ್ಮನಿದ್ದಾರೆ ಎಂಬುದೀಗ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಎಂಥ ಅಧಿಕಾರಿಗಳನ್ನು ತಕ್ಷಣ ವಜಾಗೊಳಿಸಬೇಕು. ಜೈಲು ವೆಕೇಶನ್ ಡೆಸ್ಟಿನೇಷನ್ ಆಗಬಾರದು ಎಂಬುದೇ ಜೈಲಿನ ಒಳ ಹೊರಗನ್ನ ಬಲ್ಲವರ ಮಾತು. Bureau report, Abhimatha T V, Mangaluru.